ಹಾಯ್ ಫ್ರೆಂಡ್ಸ್, Lralikai Chitranna ಹೇಗೆ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. Rekha Kitchensಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇವಾಗ ಪಾತ್ರೆ ಇಡೋಣ. ಇರ್ಲಿಕಾಯಿನ ನಾನು ದೊಡ್ಡದು ತೊಗೊಂಡಿದ್ದೀನಿ. ನಾನು ಸಣ್ಣದಾದರೆ 2 ತಗೊಳ್ಳಿ. 2 ಪಾವು ಅಕ್ಕಿಗೆ ನಾನು ಮಾಡಿ ತೋರಿಸ್ತಾ ಇರೋದು ನಿಮಗೆ. ಎಣ್ಣೆ ಹಾಕ್ಕೊಳ್ಳಿ ಜಾಮೂನ್ ಬೌಲ್ ತುಂಬ. ಒಂದು ದೊಡ್ಡ ಜಾಮೂನ್ ಬೌಲಲ್ಲಿ ಅದ್ರ ತುಂಬ ಎಣ್ಣೆ ಹಾಕಬೇಕು. ಕಡಲೆಕಾಯಿ ಬೀಜ ಜಾಮೂನ್ ಬೌಲ್ ತುಂಬ, ಒಂದು 10 ಗೋಡಂಬಿ. ಇದು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಾದಮೇಲೆ ಒಂದು ಪ್ಲೇಟ್ಗೆ ಹಾಕಿಡೋಣ. ಲಾಸ್ಟಲ್ಲಿ ನಾವು ಮಿಕ್ಸ್ ಮಾಡ್ಕೋತೀವಲ್ಲ Lralikai ಚಿತ್ರಾನ್ನದ ಗೊಜ್ಜು ಮತ್ತು ಅನ್ನನ ಮಿಕ್ಸ್ ಮಾಡ್ಕೋತೀವಲ್ಲ, ಅವಾಗ ಹಾಕೊಳ್ಳೋಣ ಕಡಲೆಕಾಯಿ ಬೀಜ ಮತ್ತು ಗೋಡಂಬಿನ. ಒಂದು ಪ್ಲೇಟ್ಗೆ ಹಾಕಿಡೋಣ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಒಂದು ದೊಡ್ಡ ಜಾಮೂನ್ ಬೌಲಲ್ಲಿ ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 10 ಎಸಳು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ತೆಗೆದು ಹಾಕೋತಾ ಇದ್ದೀನಿ ನಾನು. ನೀರು ಹಾಕೊಳ್ದೇ ರುಬ್ಕೊಳ್ಳೋಣ. ಇವಾಗ ನೀರು ಹಾಕೊಳ್ದೇ ರುಬ್ಕೊಂಡಿದ್ದೀನಿ ನಾನು ನೈಸಾಗಿ. ಈಗ ಎಣ್ಣೆ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಒಂದು 10 ಎಸಳು ಜಜ್ಕೊಂಡಿರೋದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಸಾಸಿವೆ, ಒಂದು 6 ಹಸಿಮೆಣ್ಸಿನ್ಕಾಯಿ, 4 ಒಣಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಕರ್ಬೇವಿನ ಸೊಪ್ಪು, 2 ಕಡ್ಡಿ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಕಡಲೆಬೇಳೆ. ಇದು ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಳ್ಳೋಣ. Lralikai ರಸ ತೆಗಿಯೋಣ. ಇವಾಗ ಇರ್ಲಿಕಾಯಿಂದು ರಸ ತೆಗಿಯೋಣ. ತೆಗ್ದಾಗಿದೆ ನೋಡಿ, ತೆಗ್ದಿದ್ದೀನಿ ರಸ ಎಲ್ಲನೂ. ಬ್ರೌನ್ ಕಲರ್ ಬಂದಿದೆ. ಈ ರುಬ್ಬಿರೋದು ಹಾಕೊಳ್ಳೋಣ ಇವಾಗ. ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಅಷ್ಟನ್ನು ರುಬ್ಬಿದ್ದೀನಲ್ಲ, ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೋತಾ ಇರೋದು ನಾನು. ಒಂದು ಸ್ವಲ್ಪ ಅರ್ಶಿನದ ಪುಡಿ, ಒಂದು ಜಾಮೂನ್ ಬೌಲ್ ತುಂಬ ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, Lralikai ರಸ ಹಾಕೊಳ್ಳೋಣ. ಇವಾಗ ಲೋ ಫ್ಲೇಮಲ್ಲೇ ಮಾಡ್ಕೋತಾ ಇದ್ದೀನಿ ನಾನು. Lralikai ತುಂಬ ಒಳ್ಳೆಯದು ದೇಹಕ್ಕೆ, ಮತ್ತು ಪಿತ್ತ ಇರೋರಿಗೆ ತುಂಬ ಕಮ್ಮಿ ಆಗುತ್ತೆ. ಪಿತ್ತ ಇರೋರಿಗೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಇರ್ಲಿಕಾಯಿಲಿ, ತುಂಬ ಒಳ್ಳೆಯದು. ಪಿತ್ತ ಇರೋರಿಗೆ ಕಮ್ಮಿ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಈಗ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ ಒಂದು 5 ನಿಮಿಷ.
ಆಗಿದೆ. ರಾತ್ರಿ ಏನಾದರೂ ಅನ್ನ ಏನಾದರೂ ಮಿಕ್ಕೊಂಡಿದ್ರೆ ಇರ್ಲಿಕಾಯಿಂದು ಚಿತ್ರಾನ್ನದ ಗೊಜ್ಜನ್ನ ಕಲ್ಸ್ಕೋಬೋದು. ನಾನು ಬಿಸಿ ಅನ್ನ ಮಾಡಿಕೊಂಡು ಹಾಕೋತಾ ಇದ್ದೀನಿ. ನಾನು ಇವಾಗ 2 ಪಾವು ಅಕ್ಕಿಗೆ ಅನ್ನ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇರೋದು. ಎಲ್ಲನೂ ಹಾಕೊಳ್ಳೋಣ, ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಪಾತ್ರೆಗೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಇವಾಗ ತೆಗ್ದು ಹಾಕೊಳ್ಳೋಣ. ಆಗಿದೆ, ಎಲ್ಲ ತೆಗ್ದಿದ್ದೀನಿ ನಾನು ಆ ಪಾತ್ರೆಯಿಂದ. ಕಡಲೆಕಾಯಿ ಬೀಜ ಮತ್ತು ಗೋಡಂಬಿ ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಕ್ರಿಸ್ಪಿಯಾಗಿರುತ್ತೆ ಇವೆ ಲಾಸ್ಟಲ್ಲಿ ಹಾಕೊಂಡ್ರೆ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ನಾನು ಮಾಡ್ದಂಗೆ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. Thank you.